Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಏನ ಯಾಕೆ ಬಂದಾಳಕ್ಕಿ? ನಿನ್ನ ಸಂಗಟ ಆಡ್ತಾಳಂತ. ಆಕಿ ನನ್ನ ಮಗನ ಫ್ರೆಂಡ್ ಅಂತ ಆಕಿಗೆ ತಗೊಂಡು ಪಾಂಡದಾಗ ಆಡಿಸ್ಲತ್ತಾನ. ಇವತ್ತು ಶನಿವಾರ. ಇವಾಗಲೇ ಚಹಾ ಬಿಸ್ಕಿಟ್ ತಿಂದಾಯಿತು. ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ತರಕಾರಿ ಏನೂ ಇರಲಿಲ್ಲ ನಮ್ಮ ಮನೇಲಿ. ಸೊ ಹಂಗಾಗಿ ಕಡಲೆ ಹಿಟ್ಟಿನ ಪಲ್ಯ ಮಾಡೋಣ ಅಂತೀನಿ ರೀ. ರೊಟ್ಟಿ ಕಡಲೆ ಹಿಟ್ಟಿನ ಪಲ್ಯ ಮಾಡೋಣ ಇವತ್ತು, ತೋರಿಸ್ತಾ ವ್ಲಾಗಲ್ಲಿ. ಈ ಕಡೆ ಫಸ್ಟ್ ಅನ್ನ ಮಾಡಿಡ್ತೀನಿ ಅಂತ. ಅನ್ನ ಕುಕ್ಕರ್ನಾಗ ಹಾಕೊಲತ್ತೀನಿ ಎರಡು ಬಟ್ಟಲು. ಅಲ್ಲ ಅನ್ನ ಐತ್ರಿ. ಇಲ್ಲಿ ಕಡಲೆ ಹಿಟ್ಟಿನ ಪಲ್ಯ ಮಾಡ್ಲಕ್ಕ ಕಡಲೆ ಹಿಟ್ಟು, ಕರಿಬೇವು, ಮೆಣಸಿನ್ಕಾಯಿ ನೀವು ಕಟ್ ಮಾಡೋ ಥರ ಹಾಕ್ಕೋಬೇಕು, ಇಲ್ಲ ಅಂತಂದ್ರೆ ಮಿಕ್ಸಿ ಮಾಡಿ ಪೇಸ್ಟರ ಹಾಕ್ಕೋಬೇಕು. ಒಂದು ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನನ್ನ ಹತ್ರ ಡಬ್ಬದಾಗ ಐತಿ. ಬೇಕಾದ್ರೆ ನೀವು ಮನ್ಯಾಗಿನ ಜಜ್ಜಿ ಕೂಡ ಹಾಕ್ಕೋಬೋದು. ಇದು ಹುಣಸೆ ಹಣ್ಣಿನ ಹುಳಿ, ಮೆಣಸಿನ್ಕಾಯಿ ಮತ್ತು ಏನು ಇದು ಈರುಳ್ಳಿ ಕಟ್ ಮಾಡ್ಕೊತೀನಿ ರೀ. ನೋಡ್ರಿ, ಇಲ್ಲಿ ಒಗ್ಗರಣೆ ಹಾಕೀನಿ. ಇಲ್ಲಿ ಈರುಳ್ಳಿ ಎಲ್ಲ, ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಹುಣಸೆ ಹುಳಿ ಹಾಕಿಬಿಟ್ಟು ಈ ಕಡಲೆ ಹಿಟ್ಟನ್ನ ಇದರಲ್ಲಿ ಮಿಕ್ಸ್ ಮಾಡಿ ಇಲ್ಲಿ ಸ್ವಲ್ಪ ನೀರು.
ನೀರು ಕುಡಿಯೋ ನೀರು ಚಲೋ ಮಾಡಿದ್ದು ಅನ್ಸುತ್ತೆ. ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಹಾಕೋರಿ, ನೋಡಿ ಹಾಕೋರಿ. ನಾವು ಸ್ವಲ್ಪ ಇಬ್ಬರೇ ಇದ್ದಿದ್ದು, ಅದಕ್ಕೆ ಹಿಂಗೆ ಗಂಟು ಗಂಟು ಆಗ್ತದೆ, ಅದು ಚೆನ್ನಾಗಿ ಕಲಸ್ಕೊಬೇಕು. ಬಟ್ ಅರ್ಶಿಣ ಇನ್ನೂ ಹಾಕಿಲ್ಲ, ಅರ್ಶಿಣ, ಉಪ್ಪು. ಇಲ್ಲಿ ನೋಡ್ರಿ, ಎಷ್ಟು ಚೆಂದಾಗಿ ರೆಡಿ ಆಯಿತು ಕಡಲೆ ಹಿಟ್ಟಿನ ಪಲ್ಯ. ನಮ್ಮಲ್ಲಿ ಈ ಕಡೆ ನೆನ್ಕಿಟ್ಟು ಅಂತ ಕರೀತಾರೆ, ಬೇರೆ ಕಡೆ ಜುಣುಕ ಪಲ್ಯ ಅಂತ ಕರೀತಾರೆ. ನೋಡ್ರಿ, ಎಷ್ಟು ಚಂದ ಬಂದೈತೆ, ಸೂಪರ್ ಅಲ್ಲ? ನೀವು ಭೀ ಮನ್ಯಾಗ ಟ್ರೈ ಮಾಡಿರಿ. ರೊಟ್ಟಿ ಸರಿ, ಚಪಾತಿ ಸರಿ, ಭಾಳ ಟೇಸ್ಟ್ ಹತ್ತದ. ಒಂದು ಸರ್ತಿ ಟ್ರೈ ಮಾಡಿ ತಿನ್ಕೊಳ್ಳಿ. ನೋಡ್ರಿ, ಎಷ್ಟು ಚಂದ ಬಂದದಂತ. ಕಲರ್ ಆಗಿರ್ಬೋದು, ಟೇಸ್ಟ್ ಕೂಡ ಹಾಗೆ ಇರ್ತದೆ. ರೊಟ್ಟಿ ಸರಿ, ಚಪಾತಿ ಸರಿ, ಅನ್ನದ ಸರಿ, ಭಾಳ ಸಿಂಪಲ್ ಅದ, ಭಾಳ ಟೇಸ್ಟ್ ಇರ್ತದೆ. ನೀವು ಭೀ ಮಾಡಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಒಂದು ಸರ್ತಿ ಹೆಂಗಿರ್ತದೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಆ ಪಲ್ಯ ಮಾಡಿದ್ರು ಇನ್ನೊಂದಿಟ್ಟು ಚವಳಿಕಾಯಿ ಇದ್ದವು, ಅದನ್ನು ಕಟ್ ಮಾಡಿ ಇವಿಷ್ಟು ಚವಳಿಕಾಯಿ ಪಲ್ಯ ಮತ್ತು ಬೇರೆ ಮಾಡಿಬಿಡೋಣ ಅಂತ ಮಾಡ್ಲತ್ತೀನಿ ರೀ. ಸುಮ್ಮನೆ ಮತ್ತು ವೇಸ್ಟ್ ಆಗ್ತದೆ, ಅದ್ರ ಕಡೆಯಿಂದ ಚವಳಿಕಾಯಿ ಪಲ್ಯ ಆ ಪಲ್ಯನೂ ಇರಲಿ ಅಂಥೇಳಿ ಇಲ್ಲಿ ಕಟ್ ಮಾಡ್ಲಾಕ ಕುಂತೀನಿ ನೋಡಿರಿ. ಇಲ್ಲಿ ನೋಡ್ರಿ, ಚವಳಿಕಾಯಿ ಪಲ್ಯನೂ ರೆಡಿ ಆಯಿತು. ಅದನ್ನು ಮಾಡಿಬಿಟ್ಟ. ರೊಟ್ಟಿ ಮಾಡ್ಬೇಕಿನ್ನು, ಜೋಳದ ರೊಟ್ಟಿ ಮಾಡಿ ಸಿಗ್ತೀನಿ.
ಹೀಗೆ ಜಸ್ಟ್ ಊಟ ಮಾಡ್ದೆ. ಅದಾದಮೇಲೆ ಥೋಡೆ ಕೂಡಮಿ ಅಂಥೇಳಿ ಕುಂತಿದ್ದ. ಹಾಗೆ ನೆನಪಿಗೆ ಬಂತು, ನಾ ಅವತ್ತು ಮೆಹಂದಿ ಹಚ್ಕೊಂಡಿನ, ತಲೆಗೆ ಎಣ್ಣೆನೇ ಹಚ್ಕೊಂಡಿಲ್ಲ, ಇವತ್ತು ಹಚ್ಕೊಂಬಾರಿ ಅಂತ. ಸೊ ಅದಕ್ಕೆ ಇದು ಕೊಬ್ಬರಿ ಎಣ್ಣೆ ತಂದು ಒಂದು ಬಟ್ಲಲ್ಲಿ ಹಾಕಿ ಥೋಡೆ ಗ್ಯಾಸ್ ಮೇಲೆ ಇಟ್ಟು ಕಾಯಿಸಿ, ಆರಿದ ಬಳಿಕ ಆಮೇಲೆ ಹಚ್ಕೋಬೇಕು. ಇದರಿಂದ ಕೂದಲು ಜಾಸ್ತಿನೂ ಉದುರಲ್ಲ, ಆಮೇಲೆ ಜಾಸ್ತಿ ಎಣ್ಣೆನೂ ಇದು ಆಗಲ್ಲ. ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಆದಮೇಲೆ ಬೇಕಿದ್ದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಚ್ಕೊಂಡು ಆದ ಬಳಿಕ ಒಂದು 10ರಿಂದ 15 ನಿಮಿಷ ಬಿಟ್ಟು ನೀವು ಬೇಕಿದ್ದರೆ ತಲೆ ಬಾಚ್ಕೋಬೇಕು. ಇದರಿಂದ ಜಾಸ್ತಿ ಕೂದಲೇ ಉದುರಲ್ಲ. ಬೇಕಿದ್ದರೆ ಟ್ರೈ ಮಾಡಿ ನೋಡಿರಿ ಹೆಂಗಂತ, ಆಮೇಲೆ ತಿಳಿಸ್ರಿ ಕಮೆಂಟ್ ಬಾಕ್ಸಲ್ಲಿ. ಸೊ ನಾನಿವಾಗ ಕಾಸ್ಕೊಂಡು ಆರಿದ ಬಳಿಕ ತಲೆಗೆ ಹಚ್ಕೊತೀನಿ.
ಇದು ಆದಮೇಲೆ ಮಧ್ಯಾಹ್ನ 3, 3:30 ಗಂಟೆ ಇಷ್ಟು ಬಟ್ಟೆ ಒಗ್ದಿದ್ದಾಯಿತು. ಥೋಡೆ ಹೊರಗೆ ಹೋಗಮಿ ಅಂಥೇಳಿ ರೆಡಿಯಾಗಿದ್ದ. ಸ್ವಲ್ಪ ಐಬ್ರೋ ಭಾಳ ಬಂದಿತ್ತು, ಐಬ್ರೋ ಮಾಡ್ಕೊಂಡು ಬರಮಿ ಅಂತ ರೆಡಿಯಾಗಿದ್ದೆವು. ನನ್ನ ಮಗ ನೋಡ್ರಿ ಇಲ್ಲಿ, ಹಾಯ್ ಮಾಡಿ.
ಹಾಯ್.
ಬೇರೆ ಪಾರ್ಲರ್ಗೆ ಹೋಗಿದ್ದೇವೆ ರೀ, ಬಟ್ ಅಲ್ಲಿ ಅವ್ರು ಇರಲಿಲ್ಲ. ಅಲ್ಲಿ ಮತ್ತೆ ವಾಪಸ್ ಬರ್ಲತ್ತೀವಿ. ಈ ಪಾರ್ಲರ್ಗೆ ಬಂತು, ಈಗ ಬರ್ಲತ್ತೀವಿ. ಜಸ್ಟ್ ಹೀಗೆ ಹೋಗಿ ಬಂದ್ವಿ. ಒಂದು ಕತ್ರಿ ಬೇಕಾಗಿತ್ತು ಚಿಕ್ಕದು, ಅದಕ್ಕೆ ತೊಗೊಂಡು ಹಾಗೆ ಬರುವಾಗ ಸ್ಟೋರ್ದಿಂದ ಒಂದು ತೊಗೊಂಡು ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.